ಅದಾವ. ಶಿವನಿಗೆ ಬಾಸಿಂಗ, ಪಾರ್ವತಿಗೆ ದಂಡಿ ಐತಿ. ಅಲ್ಲಿ ಜನ ಈ ಕತೆ ಹೇಳಿದ್ರು ನೋಡು.
ಅಂದಂಗ ನಮ್ ಹೂಗಾರ ಮಂದಿದು ಹೂವಿನಂತ ಮನಸ್ಸು ಅಂತಾರ. ನಮ್ ಸಮಾಜಕ್ಕೆ ಒಂದೊಂದು ಕಡೆ ಒಂದೊಂದು ಹೆಸರೈತ್ ನೋಡವ. ಗದಗ ಹುಬ್ಳಿ ಕಡೆ ನಮ್ಮನ್ನ ಹೂಗಾರು ಅಂತಾರ, ಬಳ್ಳಾರಿ ಕಡೆ ಜೀರು ಅಂತಾರ, ಬಿಜಾಪುರ ಕಡೆ ಗುರುವ ಅಂತಾರ, ಸೊಲ್ಲಾಪುರ ಕಡೆ ಪೂಲ್ಮಾಳಿ ಅಂತಾರ, ಆಂಧ್ರ ಪ್ರದೇಶದಾಗ ತಂಬೋಳಿ ಅಂತಾರ. ನಮ್ಮ ಕರ್ನಾಟಕದಾಗ ಹದಿನಾಲ್ಕು ಜಿಲ್ಲೆಗಳಾಗ ನಮ್ಮ ಹೂಗಾರ ಕುಲಸ್ಥರು ಇದಾರ ನೋಡು. ಆಂಧ್ರ ಮಹಾರಾಷ್ಟ್ರ ರಾಜ್ಯದಾಗೂ ಅದಾರ.
ಅಂದಂಗ ಬಸವಣ್ಣನವ್ರ ಕಾಲಕ್ಕ ಹೂಗಾರ ಮಾದಯ್ಯ ಅಂತ ಒಬ್ಬ ಶಿವಶರಣ ಇದ್ದ. ಆತನ ಚರಿತ್ರೆ ಗೊತ್ತೇನ್ ನಿನಗ?
ಹೂಗಾರ ಮಾದಯ್ಯ ಎಂಬ ಹೆಸರೇ ಕೇಳಿಲ್ಲ ಬಿಡವ, ನನಗೇನ್ ಗೊತ್ತು?
ಹೂಗಾರ ಹೊಟ್ಟೆಗೆ ಹುಟ್ಟಿ ಹೂಗಾರ ಮಾದಯ್ಯನ ಕತೆ ಗೊತ್ತಿಲ್ಲ ಅಂತೀಯಲ್ಲೋ, ನಿನ್ನಂಥ ದಡ್ಡ ಯಾರಿಲ್ಲ ನೋಡು.
ನಿಮ್ಮಂತವ್ರು ಹೇಳಿದ್ರೆ ಅಲ್ಲವ ಗೊತ್ತಾಗೋದು.